ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಇದು ಎರಡನೇ ಸಾರಿ ಮೊದಲನೇ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. ಆ ಚಾನಲ್ ಡಿಲೀಟ್ ಆಗಿದ್ದ ಕಾರಣ ಈ ಚಾನಲ್ನ ಓಪನ್ ಮಾಡಿದ್ದೀನಿ. ದಯವಿಟ್ಟು ಆ ಚಾನಲ್ಗೆ ಹೇಗೆ ಸಹ ಸಹಾಯ ಮಾಡಿದ್ರೋ ಅದೇ ಥರ ಈ ಚಾನಲ್ಗೂ ಸಹಾಯ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮೊದಲಿಗೆ ಸ್ವೀಟ್ ಮಾಡ್ತಿದ್ದೀನಿ. ಸ್ವೀಟ್ ಮಾಡೋದಕ್ಕೆ ಮೊದಲಿಗೆ ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ನಾನು ಒಂದು ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ, ಗೋ ಬಾದಾಮಿ, ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಬಾದಾಮಿ ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಬಾದಾಮಿ ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ತಿದ್ದೀನಿ. ಫ್ರೈ ಮಾಡಿಕೊಂಡು ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಬಿಡೋಣ. ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಟ್ಟು ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಫ್ರೈ ಆಗಿರೋದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಬಿಡೋಣ. ಎತ್ತಿ ಎತ್ತಿ ಎಲ್ಲ ಎತ್ಕೊಂಡು ಬೈ ತುಪ್ಪ ಅದರಲ್ಲೇ ಬಿಡೋಣ. ತುಪ್ಪ ಇದರಲ್ಲೇ ಬಿಟ್ಟಿದ್ದೀವಲ್ಲ, ಅದಕ್ಕೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ನಾನು ನಾಲ್ಕು ಕಪ್ಪು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಕಪ್ಪು ಕ್ಯಾರೆಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದರಲ್ಲಿ ಎಣ್ಣೆ ಅಂಶ, ನೀರಿನ ಅಂಶ ಹೋಗೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಉರಿನಲ್ಲಿ ಇಟ್ಕೋಬೇಕಾಗುತ್ತೆ, ಜೋರು ಉರಿನಲ್ಲಿ ಇಟ್ಕೋಬಾರ್ದು. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ನೋಡಿ ಬಣ್ಣ ಬದಲಾಗ್ತಾ ಇದೆ, ಗೊತ್ತಾಗ್ತಿದೆ ನಿಮಗೆ. ಇವಾಗ ನೋಡಿ ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗೋ ತನಕ ನಾವು ತಿರುಗಿಸ್ಕೋಬೇಕಾಗುತ್ತೆ. ನೀರಿನ ಅಂಶ ಹೋಗೋ ತನಕ ನಾವು ತಿರುಗಿಸ್ಕೊಂಡು ಮತ್ತೆ ಇವಾಗ ನೋಡಿ ನೀರಿನ ಅಂಶ ಎಲ್ಲ ಹೋಗಿದೆ. ಈಗ ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ಹದಿನೈದು ನಿಮಿಷ ನಾವು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಟ ಮೇಲೆ ನೋಡಿ ಎಲ್ಲ ಕ್ಲೀನಾಗಿ ನೀರೆಲ್ಲ ಖಾಲಿ ಆಗಿಬಿಟ್ಟಿದೆ, ಡ್ರೈ ಆಗಿಬಿಟ್ಟಿದೆ. ಕ್ಯಾರೆಟ್ ಎಲ್ಲ ಡ್ರೈ ಆಗೋಗಿದೆ. ಡ್ರೈ ಆದಮೇಲೆ ಈಗ ನಾವು ಅದಕ್ಕೆ ಒಂದು ಕಪ್ಪಿನಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಒಂದೂವರೆ ಕಪ್ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ ಹಾಲು ಹಾಕ್ಕೊಂಡು ಚೆನ್ನಾಗಿ ನಾವು ತಿರುಗಿಸ್ಕೊಂಡು ಇವಾಗ ನಾವು ಸ್ವಲ್ಪ ಮೀಡಿಯಮ್ ಮೀಡಿಯಮ್ ಉರಿನಲ್ಲೇ ಇಟ್ಬಿಟ್ಟು ನಾವು ಲಿಡ್ ಕ್ಲೋಸ್ ಮಾಡಿ ಹಾಲೆಲ್ಲ ಹಿಂಗೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಮಧ್ಯೆ ಮಧ್ಯದಲ್ಲಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನಾವು ಫ್ರೈ ಮಾಡ್ಕೊ ಬೇಯಿಸ್ಕೋಬೇಕಾಗುತ್ತೆ. ಕ್ಯಾರೆಟ್ ಎಲ್ಲ ಬೆಂದುಬಿಡಲಿ. ಮತ್ತು ನಾವು ಸಕ್ಕರೆ ಹಾಕಿದಾಗ ಕ್ಯಾರೆಟು ಬೇಯೋದಿಲ್ಲ. ಹಾಗಾಗಿ ನಾವು ಹಾಲೆಲ್ಲ ಹಿಂಗೋ ತನಕ ನಾವು ಮತ್ತು ಕ್ಯಾರೆಟ್ನ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ನೋಡಿ ಇದರಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಬೆಂದಿದೆ. ಅರ್ಧ ಭಾಗ ಬೆಂದ ಮೇಲೆ ನಾನು ಒಂದು ನೂರು ಗ್ರಾಮಷ್ಟು ಕೋವಾನ ಹಾಕ್ಕೊಳ್ತಾ ಇದ್ದೀನಿ. ಕೋವಾ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡು ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗೋ ತನಕ ನಾವು ಬೇಯಿಸ್ಕೋಬೇಕಾಗುತ್ತೆ. ಬೇಯಿಸ್ಕೊಳ್ಳೋಣ ಇವಾಗ ಚೆನ್ನಾಗಿ. ನೋಡಿ ಮ ಕೋವಾ ಎಲ್ಲ ಚೆನ್ನಾಗಿ ಕ್ಯಾರೆಟಲ್ಲಿ ಬೆರ್ತೋಗೋ ಥರ, ಗಡ್ಡೆ ಗಡ್ಡೆ ಇಲ್ದಿರ ಬೆರ್ತೋಗೋ ಥರ ನಾವು ಗಂಟಿಲ್ಲದೆ ನಾವು ತಿರುಗಿಸ್ಕೊಂಬಿಡೋಣ. ತಿರುಗಿಸ್ಕೊಂಡು ಇವಾಗ ನಾವು ಕೈ ಬಿಡದೆ ತಿರುಗಿಸ್ಕೋಬೇಕಾಗುತ್ತೆ. ಕೋವಾ ಹಾಕಿದ್ಮೇಲೆ ಅಡಿ ಹಿಡಿದು ಬಿಡುತ್ತೆ, ಹಾಗಾಗಿ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡು ಕೈ ಆಡದೆ ಕೈ ಆಡಿಸ್ಕೊಂಡೆ ತಿರುಗಿಸ್ಕೊಂಡು ನಾವು ನೋಡಿ ಈ ಥರ ಮಾಡ್ಕೋಬೇಕಾಗುತ್ತೆ. ನೋಡಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀವಿ. ಇದೆಲ್ಲ ಒಂದು ಇಪ್ಪತ್ತು ನಿಮಿಷ ಒಂದು ಅರ್ಧ ಗಂಟೆ ಆಗುತ್ತೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ನಾವು ಮೀಡಿಯಮ್ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಇವಾಗ ಈ ಥರ ಮಧ್ಯೆ ಮಧ್ಯೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಆವಾಗಲೇ ಕ್ಯಾರೆಟ್ಗೆ ಮೀಡಿಯಮ್ ಉರಿನಲ್ಲಿ ಇಟ್ಟಿದ್ವಿ. ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ಹಾಲು ಕೋ ಹಾಲು ಕೋವಾ ಮತ್ತು ಕ್ಯಾರೆಟ್ ಎಲ್ಲ ಬೆರ್ತೋಗೋ ಥರ ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಇವಾಗ ಸ್ವಲ್ಪ ನೀರೆಲ್ಲ ಹಿಂಗೋಗಿದೆ, ಹಾಲು ನೀರೆಲ್ಲ ಹಿಂಗಿದೆ. ಇವಾಗ ಕರೆಕ್ಟಾಗಿದೆ. ಹಲ್ವಾಗೆ ಸಕ್ಕರೆ ಹಾಕೋ ಹಂತಕ್ಕೆ ಬಂದಿದೆ. ಇವಾಗ ನೋಡಿ ನೋಡಿ ನೀರಿನ ಅಂಶ ಒಂಚೂರು ಇಲ್ಲ. ಇವಾಗ ನಾನು ಒಂದೂವರೆ ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ಪು ಸಕ್ಕರೆ ಹಾಕ್ಕೊಂಡು ನಾನು ಇದನ್ನು ತಿರುಗಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಒಂದು ಕಪ್ ಸಕ್ಕರೆ ಕೂಡ ಹಾಕ್ಕೊಳ್ಳಿ. ಸಕ್ಕರೆ ಕಡಿಮೆ ತಿನ್ನೋರಿದ್ದರೆ, ಸಕ್ಕರೆ ಜಾಸ್ತಿ ತಿನ್ನೋರಿದ್ದರೆ ಎರಡು ಕಪ್ ಕೂಡ ಹಾಕ್ಕೊಳ್ಳಿ. ನಾನು ಒಂದೂವರೆ ಕಪ್ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕಿ ಇವಾಗ ತಿರುಗಿಸ್ಕೊಳ್ತಾ ನಾವು ತುಪ್ಪನ ಹಾಕೋದಕ್ಕೆ ಶುರು ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ಕೈ ಬಿಡದೆ ತಿರುಗಿಸ್ಕೋಬೇಕಾಗುತ್ತೆ. ನಾನು ಕೈ ಬಿಡದೆ ತಿರುಗಿಸ್ಕೊಂಡು ಒಂದು ಹತ್ತು ನಿಮಿಷ ತಿರುಗಿಸಿದ್ದೀನಿ. ತಿರುಗಿಸೋದನ್ನು ಮತ್ತೆ ವೀಡಿಯೋ ದೊಡ್ಡದಾಗುತ್ತೆ ಅಂತ ಸ್ಕಿಪ್ ಮಾಡಿದ್ದೀನಿ. ತಿರುಗಿಸ್ಕೊಂಡು ಇದು ಮಧ್ಯ ಮಧ್ಯದಲ್ಲಿ ನಾನು ತುಪ್ಪ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಮಿಕ್ಕಿರೋ ತುಪ್ಪನ ಕೂಡ ಸೇರಿಸ್ಕೊಳ್ತೆ. ಇದಕ್ಕೆ ಒಂದು ಕಪ್ಪಿನಷ್ಟು ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಜಾಸ್ತಿ ಹಾಕಿದಷ್ಟು ನಮಗೆ ಕ್ಯಾರೆಟ್ ಹಲ್ವ ಚೆನ್ನಾಗಿರುತ್ತೆ. ನೋಡಿ ತುಪ್ಪ ಹಾಕ್ಕೊಂಡು ಮೊದಲೇ ಒಂದು ತುಪ್ಪ ಹಾಕಿದ್ವಲ್ಲ, ಮೊದಲೇ ಸ್ವಲ್ಪ ಒಂದು ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೆ. ಇವಾಗ ಮಿಕ್ಕಿರೋ ತುಪ್ಪನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನೋಡಿ ಈ ಥರ ಚೆನ್ನಾಗಿ ತುಪ್ಪ ಎಲ್ಲ ಬಿಡೋವರೆಗೂ ನಾವು ಫ್ರೈ ಮಾಡ್ಕೊ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಕ್ಯಾರೆಟ್ ಹಲ್ವಾ ರೆಡಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.